ಇಲ್ಲೇನಪ್ಪ, ಎಲ್ಲ ಹೆಂಗ್ ಕುತ್ಕೊಂಡಾರ ನೋಡಿ ಟಿವಿ ನೋಡ್ಕೊಂತ. ನನಗೆ ಹೊಟ್ಟೆ ತುಂಬಾ ಹಸಿತೈತಿ. ಈ ಅಮ್ಮ ಉಣ್ಣಕ್ ಕೊಡೋ ಬಿಟ್ಟು ಇನ್ನು ಏನ್ ಮಾಡ್ತೈತಪ್ಪ ಅಡ್ಗೆ ಮನೆಗೆ? ಮಧ್ಯಾಹ್ನದಿಂದ ಅಡುಗೆ ಮಾಡಕ್ ಶುರು ಮಾಡಿದ್ದೆ, ಇನ್ನೂ ಅಡುಗೆ ಮಾಡೋದೇ ಆಗಿಲ್ಲ ಇವ ಅಮ್ಮಂದು. ಇವ್ರು ನೋಡಿ ಹೆಂಗ್ ಟಿವಿ ನೋಡ್ಕೊಂಡ್ ಕುತ್ಕೊಂಡಾರೆ. ಅಮ್ಮ ಅಮ್ಮ, ಬೇಗ ಹೊಟ್ಟೆ ಸತ್ತು ಉಣ್ಣಕ್ಕಿಡಮ್ಮ, ತೋಟಕ್ ಮಾಡ್ತೇಮ್ಮ, ಹೊಟ್ಟೆ ಹಸಿತೈತ್ ನನಗೆ. ಹಾ ಹಾ ಹಾ, ಏನ್ಲ ಪಾಪಣ್ಣ? ಹಾ, ಹೊಟ್ಟೆ ಸುತ್ತ? ಇವತ್ತು ಯಾಕೆ ಇಷ್ಟು ಜೋರಾಗಿ ಹೊಟ್ಟೆ ಸುತ್ತಲ್ಲ? ಹೊಟ್ಟೆ ಸುತ್ತಂದ್ರೆ ಹೊಟ್ಟೆ ಸುತ್ತೆ ಕಣಜ್ಜಿ. ಇವತ್ತೇನ್ ಹಿಂಗಂತಿದೀಯ ನೀನು? ಹಾ, ನೋಡ್ದೇನತ್ತೆ ಹೊಟ್ಟೆ ಸುತ್ತಂತ ಇವತ್ತು. ಹಾ, ದಿನಾಲು ಅಡಿಗೆ ಆದ ತಕ್ಷಣ ಉಣ್ ಬಾರ್ಲ ಉಣ್ ಬಾರ್ಲ, ಹಾ ಮುತ್ತಾಡ್ಬೇಕ ಉಣ್ ಬಾರ್ಲ ಅಂದ್ರು ನನಗೆ ಬೇಡ, ಏನ ಇಟತ್ಗೆ ಬೇಡ ಅಂತುದ್ದ. ಹಾ, ಇವತ್ ನೋಡು ಯೋಟ್ಗಾಡ ಹೊಟ್ಟೆ ಸತಿ ಅಂತಂದು, ಹಾ ಉಣ್ಣ ಕಿಡು ಉಣ್ಣ ಕಿಡು ಅಂತವನಿ. ಯಾಕೆ ಹೇಳು? ಇವತ್ತು ಕೋಳಿ ಸಾರಲ್ಲ, ಕೋಳಿ ಸಾರು ಮಾಡ್ದಾಗ ಮಾತ್ರ ಹೊಟ್ಟೆ ಸಿದವನಿಗೆ. ಹಾ, ಇನ್ ಬಿಡುದಿಂದಾಗೆ ಏನ್ ಸಾರು ಮಾಡಿದ್ರು ಹೊಟ್ಟೆ ಸಿಯಲ್ಲ, ಕೋಳಿ ಸಾರು ಮಾಡಿದ ದಿನ ಮಾತ್ರ ಹೊಟ್ಟೆ ಸಿತತಿ. ಇವ ಅಮ್ಮ ನೋಡಿ ಹೆಂಗ್ ಮಾತಾಡ್ತತಿ. ಹೊಟ್ಟೆ ಸತಿ ಅಂತ ಹೇಳಿದ್ರೆ ಕೋಳಿ ಸಾರು ಮಾಡ್ದಾಗ ಮಾತ್ರ ಹೊಟ್ಟೆ ಸಿತತ್ ಕಣ್ಲ ನಿನಗೆ ಅಂತದೆ. ಹಂಗಾರೆ ನೀವೇ ಉಣ್ಕೊ ಹೋಗ್ರಿ, ನಾವು ಯಾವ ಉಣ್ಣಕ್ಕೂ ಬೇಡ ಏನು ಬೇಡ, ಉಪವಾಸ ಇರ್ತೀನಿ. ಓ ಹೌದೇನಪ್ಪ ಪಾಪಣ್ಣ, ಉಪವಾಸ ಇರ್ತಿ ಇವತ್ತು? ಒಳ್ಳೇದಾತ್ ಬಿಡು, ಒಂದಿನ ಉಪವಾಸ ಇದ್ರೆ ಒಳ್ಳೇದು. ಹೋಗ್ ಹೋಗ್ ಮತ್ತೆ ಮಕ್ಕ ಹೋಗ್, ಮತ್ತೆ ಉಣ್ಣಕ್ ಬೇಡ. ಏನಪ್ಪ ಈ ಅಜ್ಜಿ ಹಿಂಗಂತೈತಿ, ಮಕ್ಕ ಹೋಗು ಅಂತಂದು ಮುದ್ದು ಮಾಡಿ ಉಣ್ಬಾರ್ಲ ಅಂತದೆ ಅಂತ ಅನ್ಕೊಂಡ್ರೆ ಹೋಗ್ಲ ಮಕ್ಕ ಅಂತೈತಿ. ಹಾ, ನನ್ ಕೋಳಿ ಸಾರಂದ್ರೆ ತುಂಬಾ ಇಷ್ಟ. ಈ ಅಜ್ಜಿ ನೋಡ್ರೆ ಮಕ್ಕ ಹೋಗು ಅಂತೈತಿ. ಹೆಂಗಪ್ಪ ಮಾಡೋದು ಇವಾಗ? ಏನ್ ಯೋಚನೆ ಮಾಡ್ತಾ ಇದ್ಲಿ ಪಾಪಣ್ಣ? ಮತ್ ಮಕ್ಕ ಹೋಗ್ ಮತ್ತೆ ಉಪವಾಸ ಮಕ್ಕಂತೀನಿ ಅಂದಲ್ಲ. ಅಯ್ಯ, ಹೆಂಗಂತಿ ನೋಡು, ಉಪವಾಸ ಮಕ್ಕ ಅಂತ ಹೇಳಿ. ನೀನ್ ಅದಿಯಲ್ಲ ಬಾರಿ ಅದಿ ನೀನು. ಅಯ್ಯ, ನಾನ್ ಹೇಳಿದ್ನೇನ ಉಪವಾಸ ಮಕ್ಕಂತೀನಿ ಅಂತಂದು? ನೀನೇ ತಾನೇ ಹೇಳಿದ್ದು ಉಪವಾಸ ಮಕ್ಕಂತೀನಿ ಅಂತಂದು, ಅದಕ್ಕೆ ಹೋಗ ಮಕ್ಕ ಅಂತ ಹೇಳ್ದೆ. ನೋಡಿ ಹೆಂಗ್ ಮಾತಾಡ್ತೀನಿ ನೋಡಿ. ಅಜ್ಜ ನೋಡಜ್ಜ, ಅಜ್ಜಿನ ಹೆಂಗ್ ಮಾತಾಡ್ತೈತಿ.
ಥೋ, ಸಾಕ್ ಬಿಡ್ರಿ, ಹುಡುಗನ್ ಏನ್ ಗೋಳೈಕಿಂತೀರ? ನೀವು ಮಾತಾಡೋ ಮಾತಿಗೂ ಅವನಿಗೆ ತಮಾಷೆ ಅಂತಾನೂ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ, ಸುಮ್ ಕೊಯ್ ಅಂತ ಅವನಿಗೆ.
ಅವನು ಉಪವಾಸ ಮಕ್ಕಂದಾನೆ ಇವತ್ತು. ಇವತ್ 4 ಗಂಟೆಗೆ ಕುತ್ಕೊಂಡಾನೆ ಕಾಯ್ಕೆಂತ ಉಣ್ಬೇಕು ಕೋಳಿ ಸಾರು ಅಂತ ಹೇಳ್ಬಿಟ್ಟು ಉಪವಾಸ ಮಕ್ಕನ ಕುಕ್ಕನ ಅವನು.
ಹೋಗ್ಲಿ ಬಿಡಮ್ಮ, ಸಾಕು. ಇನ್ನು ಗೋಳೈಕೆ ಅಂದ್ರೆ ಹೊತ್ತು ಬಿಡ್ತಾನ ಆಟಯ್ಯ. ಯಾಕೆ ಇನ್ನ ಆಗಿಲ್ಲೇನೆ ಮುದ್ದೆ?
ಏ ಆಗೈತೆ, ಅದ್ನೇ ಹೇಳೋಣ ಅಂತ ಬಂದೆ. ಎಲ್ಲರೂ ಕುತ್ಕೊಳ್ರಿ, ಉಣ್ಣಕ್ ತರ್ತೀನಿ ಅಂತ ಹೇಳಿ.
ಏ ಅಮ್ಮಯ್ಯ, ಮೊದ್ಲು ನನಗೆ ಒಂದ್ ಹನಿ ಉದ್ಕ ಕೊಡವ, ಹೆಂಗೈತ್ ನೋಡ್ತೀನಿ.
ಹ್ಞೂ ಸರಿ ಕಣ್ ಮಾವಯ್ಯ, ತಗೊಂಬರ್ತೀನಿ. ಅಮ್ಮ ನನಗೂನು ತಗೊಂಬ, ನನಗೂ ಉದುಕ ಬೇಕು, ಬರೀ ಉದುಕ ತರಬೇಡ, ಅದಕ್ಕೊಂದೆರಡು ಪೀಸ್ ಹಾಕ್ಕೊಂಡ್ ತಗೊಂಬ. ಮಹಾಸ್ವಾಮಿಗಳು ಆರ್ಡರ್ ಮಾಡ್ತಾವ್ರೆ, ಪೀಸ್ ಹಾಕೊಂಡ್ ತಗೊಂಬ ಅಂತಂದು.
ಹೋಗ್ ಹೋಗಿ ಅತ್ಲ ಕೊಡೋಗೆ ಸಾಕವನ್ನ ಗೋಳೈಕೆಂದದ್ ಏನ್ ಗೋಳೈಕೆಂತಿರತ್ತಗಿ.
ಓ, ಮಗುಗೆ ಏನಾರು ಒಂಚೂರು ಗೋಳೈಕೊಂಬಿಟ್ರೆ ಅಪ್ಪಗಂಗೆ ನೋವಾಗ್ಬಿಡ್ತತೇನ. ಮತ್ತೆ ಅಪ್ಪ ಮಗ ಅಂದ್ರೆ ಹಂಗೆ ಕಣೆ. ಮತ್ತೆ ಮಗನ್ ಗೋಳೈಕೆ ಅಂದ್ರೆ ಮತ್ತೆ ಅಪ್ಪ ಬೇಜಾರಾಕತಿ. ಹೋಗ್ ಹೋಗ್ ತಂದು ಕೊಡೋಗತ್ತೆ. ಹ್ಮ್, ತಗಮಾವಯ್ಯ ನೋಡು ಹೆಂಗಾಗೈತಿ ಅಂತಂದು. ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಐತೆ ನೋಡು, ಆಗಿಲ್ಲ ಅಂದ್ರೆ ಹೇಳು ಹಾಕ್ತೀನಿ.
ಇವನ್ಗೂ ತಂದು ಕೊಡವ. ಹಾ, ಇಲ್ಲಾಂದ್ರೆ ಅದಕ್ಕೂ ಕಿಸಿತಾನೆ.